Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನ ವ್ಲಾಗ್, ಅಂದರೆ ಇವತ್ತಿನ ವ್ಲಾಗ್. ಇವತ್ತು ಗುರುವಾರ. ಇವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟು ಚಿತ್ರಾನ್ನ ಮಾಡಿದ್ದೀನಿ, ಹಾಗೆ ಈ ಕಡೆ ಕಾಫಿ ಕೂಡ ರೆಡಿ ಮಾಡಿದ್ದೀನಿ.
ಓಕೆನಾ ಬೇಬಿ? ಚೆನ್ನಾಯ್ತಾ? ಹುಷಾರಾದ?
ಹ್ಞೂ.
ಸ್ಕೂಲ್ಗೆ ಹೋಗ್ಬೋದು ತಾನೆ? ಸುಸ್ತೆಲ್ಲ ಕಮ್ಮಿ ಆಯಿತಾ? ಹೊಟ್ಟೆ ನೋವು ಕಮ್ಮಿ ಆಯಿತಾ? ಎಲ್ಲ ನೆನ್ನೆನೇ ಕಮ್ಮಿ ಆಗಿತ್ತು ಫ್ರೆಂಡ್ಸ್, ಆದರೆ ರಾತ್ರಿಯೂ ಟ್ಯಾಬ್ಲೆಟ್ಸ್ ಹಾಕಿದ್ದೀನಿ. ಒಂದು ಇವಾಗೊಂದು ನುಂಗ್ತೀಯಾ?
ಬೇಡ.
ಬೇಡ. ಸ್ಕೂಲಿಗೊಂದು ಇಟ್ಟಿರಲ್ಲ ಯಾವುದಕ್ಕೂ?
ಯಾಕೆ?
ಮೈ ಏನಾದ್ರು ಬಿಸಿ ಆದರೆ ಕುಡಿಯೋಕ್ಕೆ.
ಬಿಸಿ ಆದರೆ ಮೆಡಿಕಲ್ ರೂಮಿಗೆ ಹೋಗ್ತೀನಿ, ಅವರೇ ಕೊಡ್ತಾರೆ.
ಮೆಡಿಕಲ್ ರೂಮ್ಗೆ ಹೋಗ್ತೀಯಾ?
ಹ್ಞೂ.
ಓಕೆ. ಹಾಂ, ಬರ್ತಾಯ್ತಾ ಕೂದಲು? ಹೌದಾ? ಇರೋದೆಲ್ಲ ಮುಂದೆ ಇರೋದೆಲ್ಲ ಹೋಗ್ತೈತೆ, ಬರ್ತೈತಂತೆ. ಸಣ್ಣ ಸಣ್ಣದು ಬಂದಿದೆ ನೋಡಿ, ಅದಕ್ಕೆ ಫ್ರಂಟಲ್ಲೆಲ್ಲ ಪುಕ್ಕ ಪುಕ್ಕ ಥರ ಇದೆ. ಆದ್ರೂ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು ಇವತ್ತು.
ನೀರು ಕುಡಿದಿಲ್ಲ.
ಬಾಟ್ಲಲ್ಲಿ ಇವತ್ತು ಕುಡಿ.
ಅದೆಷ್ಟೋ ಅಷ್ಟೊಂದು ಬಾಟ್ಲ್ ಕುಡಿಯೋಕ್ಕಾಗತ್ತಾ?
ಅದಕ್ಕೆ ತಂದೆ ಇರು. ಇನ್ನೊಂಚೂರು ಬೇಕಾ? ಬೇಡ, ಸಾಕಾ?
ಹ್ಞೂ.
ಕಾಫಿ ಅಲ್ಲೇ ಇದೆ, ಕುಡಿ. ಫೋನು ಬರ್ತಾ ಬರ್ತಾ ಕ್ಲಾರಿಟಿನೇ ಹೋಯ್ತು, ಎಲ್ಲ ವೈಟ್ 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 ಥರ ಕಾಣುತ್ತೆ.
ಅದು ಆಮೇಲೆ ಕೆಲಸ ಮಾಡ್ತಿರೋ ಬಿಸಿ ಅಡುಗೆ ಮನೇಲಿ ಇಕ್ತಿಯಲ್ಲ, ಅದು ಕ್ಯಾಮ್ರಾಗೆ ಅವೇ ಹೋಗಿ ಹೋಗಿ ಆ ಥರ ಆಗಿರುತ್ತೆ.
ಹಾಂ, ಸದ್ಯದಲ್ಲೇ ಮತ್ತೆ ಇನ್ನೇನು ಫೋನ್ ಕತೆ ಮುಗೀತಿತ್ತ ಏನೋ ಕತೆ ಗೊತ್ತಿಲ್ಲ. ಕ್ಲಾರಿಟಿನೇ ಬರಲ್ಲ. ಬ್ಯಾಕ್ ಕ್ಯಾಮ್ರಾ ಆದರೂ ಚೆನ್ನಾಗಿ ಕ್ಲಾರಿಟಿ ಬರೋದು, ಬ್ಯಾಕ್ ಕ್ಯಾಮ್ರಾನು ಕ್ಲಾರಿಟಿ ಬರಲ್ಲ ಈಗ.
ಹ್ಞೂ. ಒಂದ್ಸಲ ಅಪ್ಡೇಟ್ ಮಾಡಿಸು ಶೋರೂಮಲ್ಲಿ.
ಹಾಂ,
ಸಾಫ್ಟ್ವೇರ್ ಅಪ್ಡೇಟ್ ಅವ್ರು ಬೇರೆ ಮಾಡ್ಕೊಡ್ತಾರೆ.
ಹೌದಾ?
ಹ್ಞೂ. ಅವಾಗ ತಿರ್ಗಾ ತಿರ್ಗಾ ಹೊಸ ಮೊಬೈಲ್
ಹಾಂ,
ಅವಾಗ ನಿನಗೇನು ಗೊತ್ತಿಲ್ಲ, ನಿನಗೆ ಅಷ್ಟೆಲ್ಲ ಗೊತ್ತಿದ್ರೆ ನೀನು ಯಾಕೆ ಹಿಂಗೆ?
ಹೇಗೆ
ನಿಜ ಹೇಳು, ನಿನಗೇನು ಗೊತ್ತು?
ಹುಕ್ಕಿಂಗಪ್ಪ
ಏನಾದ್ರು ಗೊತ್ತಾ ನಿನಗೆ? ಹೊರಗಿನ ಪ್ರಪಂಚ ಏನಿದೆ ಗೊತ್ತಾ?
ಗೊತ್ತಿಲ್ಲ ಹೇಳಪ್ಪ, ನಮ್ಗೆ ಗೊತ್ತಿಲ್ಲ ಹೊರಗಿನ ಪ್ರಪಂಚ, ನಿನಗೆ ಗೊತ್ತಲ್ಲ ಹೇಳು.
ಹ್ಞೂ.
ಇವತ್ತು ಸ್ವಲ್ಪ ಕೆಲಸ ಕೂಡ ಇತ್ತು ನನಗೆ ಹೊರಗಡೆ, ಅದೊಂದು ಕೆಲಸ ಮುಗಿಸ್ಕೊಂಡು ಹಾಗೆಯೇ ಮತ್ತೆ ತನುನ ಸ್ಕೂಲ್ ಹತ್ರ ಹೋಗಿ ಸ್ಕೂಲಿಂದ ಅವಳನ್ನು ಕರ್ಕೊಂಡ್ಬಂದೆ. ಎಲ್ಲ ಮೈ ಬಿಸಿ ಎಲ್ಲ ಕಡಿಮೆ ಆಗಿತ್ತು, ಕಣ್ಣೆಲ್ಲ ಮಾತ್ರ ಸ್ವಲ್ಪ ಒಂಥರ ಆಗಿತ್ತು. ಹಾಗೆ ಸಾಯಂಕಾಲ ಈಗ ಏಳು ಗಂಟೆ ಆಗಿದೆ, ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ.
Hi friends, good evening, welcome back to our channel. ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹಂಗಾಗಿ ಹೊರಟಿದ್ದೀವಿ. ನಾನು, ತನು ಮತ್ತು ನನ್ನ ಹಸ್ಬೆಂಡ್ ಕೂಡ ಕೆಳಗಡೆ ಈಗ ಬರ್ತಾ ಇದ್ದಾರೆ, ಹಂಗಾಗಿ ಹೊರಡ್ತಾ ಇದ್ದೀವಿ.
ಅಮ್ಮ, ಈ ಟೋಪಿ ಬದಲು ಅದು ಹಾಕೊಂಡ ಅದು ಕಿವಿಗೆ ಇದು ಮುಚ್ಕೊಳೋದು ಇಲ್ಲ.
ಹಾಂ, ಯಾವುದು? ಆನಿಯನ್ ಇಲ್ವಾ? ಒಂದೇ ಒಂದಿದೆ.
ಆಯ್ತಾ?
ಕಿವಿ ಮುಚ್ಕೋ ಕ್ಲೀನಾಗಿ.
ಅದು ಬರ್ತಾ ಓಲೇನು ಇದೆ.
ಇಲ್ಲಿ ತನಕ ಹೇಳ್ಕೊ, ಇದ್ರೆ ಇರುತ್ತೆ, ಅದು ಬೇಡ. ತಲೆ ಫುಲ್ಲು ಶೀತ ಆಗುತ್ತೆ. ನೋಡಿ ನೋಡಿ ನೋಡಿ.
ಕಾಯಿಲೆ ಬಂದಿರೋ ತರ ಹಾಕೋಬೇಕು ಇದನ್ನ.
ಹ್ಞೂ, ಯಾರು ಏನು ಅಂದ್ಕೊಳ್ಳಲ್ಲ ನೋಡಿ.
ಯಾರ ನೋಡಿ ಹುಡುಗಿ.
ಅಪ್ಪ ಬಂತು.
ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ಜಯನಗರ ಕಡೆ, ಅದೇ ಶ್ರೀಕೃಷ್ಣ ಸೇವಾಶ್ರಮ ಹಾಸ್ಪಿಟಲ್ ಇದೆಯಲ್ವಾ, ಅಲ್ಲಿ ಹೋಗ್ತಾ ಇರೋದು. ಸೊ ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬರಬೇಕು. ಕುಮಾರಸ್ವಾಮಿ ಲೇಔಟ್ ಕಡೆ ಹೋಗ್ತಾ ಇದ್ವಿ. ಅಲ್ಲಿ ಗಣಪತಿ ಕೂರಿಸ್ತಾ ಇದ್ದಾರೆ ಅನಿಸುತ್ತೆ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ರಸ್ತೆ ಎಲ್ಲ ಡೆಕೋರೇಷನ್ ಮಾಡಿದರು. ಪಾರ್ಕ್ ಹತ್ರ ಎಲ್ಲ ಕೂಡ ಲೈಟಿಂಗ್ಸ್ ಎಲ್ಲ ಮಾಡ್ತಾಯಿದ್ರು. ಅಲ್ಲೇ ನೋಡಿಕೊಂಡು ಹಾಗೇ ಹೋಗ್ತಾ ಇದ್ದೀವಿ.
ಪರ್ಮಿಷನ್ ಕೊಡಲೇಬಾರ್ದಲ್ವಾ? ಒಂದು ಎರಡು ದಿನ ಮೂರು ದಿನದ ಮೇಲೆ ಪರ್ಮಿಷನ್ ಕೊಡಲೇಬಾರ್ದು.
ನೆಲಮಂಗ್ಲದಲ್ಲೇ ಫುಲ್ಲು.
ನಾಗಮಂಗ್ಲ, ನೆಲಮಂಗ್ಲ ಅಲ್ಲ, ನಾಗಮಂಗ್ಲದಲ್ಲಿ ಆಗಿರೋ ಕತೆಗಳು ನೋಡಿದ್ರೆ.
ನಾಗಮಂಗ್ಲನ ನೆಲಮಂಗ್ಲ ನೆಲಮಂಗ್ಲ ಅಂತ ಬಂತು.
ನಾಗಮಂಗ್ಲ ನಾಗಮಂಗ್ಲ ನೆಲಮಂಗ್ಲ ಅಲ್ಲ, ನಾಗಮಂಗ್ಲ ಮಂಡ್ಯ ಹತ್ರ ಇದೆಯಲ್ಲ ನಾಗಮಂಗ್ಲ.
ಏನಾಯ್ತಲ್ಲಿ?
ಅದೇ ಹಿಂದೂ ಮುಸ್ಲಿಂ ಜಗಳ ತಾನೆ?
ನಾವು ಊರ್ಗುಂದ ಹೋಗ್ಬೇಕಾರೆ ಆ ಕಡೆ ಹೋಯ್ತೀವಲ್ಲ ಮುರಳಿ, ಎಲ್ಲ ನಾಗಮಂಗ್ಲ ತಾಲೂಕಿಗೆ ಬರೋದು.
ಏನಾಯ್ತಲ್ಲಿ ಈಗ?
ಬೆಳ್ಳೂರು ಕ್ರಾಸಲ್ಲ
ಅದೇ ಗಣೇಶ ಹಬ್ಬಕ್ಕೆ.
ಗಣೇಶ ಹಬ್ಬ ಮೆರವಣಿಗೆಯಲ್ಲಿ ಕಲ್ಲು ತೂರಾಟ ಆಗಿ ಅಂಗಡಿಗಳಿಗೆಲ್ಲ ಬೆಂಕಿ ಹಚ್ಚಿ ನೂರೈವತ್ತು ಜನನ ಅರೆಸ್ಟ್ ಮಾಡಿದ್ದಾರೆ.
ತರ ರಿಯಾಕ್ಷನ್ ಚೆನ್ನಾಗಿದೆ.
ಅಪ್ಪ, ಇಲ್ಲಂತೂ ಟ್ರಾಫಿಕ್ ಜಾಮ್ ಅಂತೂ ತಪ್ಪಲ್ಲ ಬಿಡತ್ಲೆ.
ನಮ್ಮನೆ ಮಂಟಪ ಥರ ಇದೆ ಅಲ್ಲ, ದೇವ್ರ ಮಂಟಪ. ಫ್ರೆಂಡ್ಸ್, ಹೀರೆಕಾಯಿ ತೊಗೊಂಬಂದಿದ್ದೆ, ಒಂದು ಅರ್ಧ ಕೆ ಜಿ ಹೀರೆಕಾಯಿ. ಅರ್ಧ ಕೆ ಜಿಗೆ ಮೂವತ್ತು ರೂಪಾಯಿ ಹೀರೆಕಾಯಿ. ಹಾಗೆಯೇ ಲಿಕ್ವಿಡ್ ಖಾಲಿಯಾಗಿತ್ತು ವಾಷಿಂಗ್ ಮಿಷಿನ್ಗೆ, ಲಿಕ್ವಿಡ್ ತೊಗೊಂಡು ಹಾಗೇ ಒಂದು ಫಿಶ್ ಫುಡ್ ಕೂಡ ತೊಗೊಂಡು ಆ್ಯಪಲ್ ತೊಗೊಂಡು ಬಂದ್ವಿ. ಸ್ವಲ್ಪ ಕೆಲಸ, ಇಂಪಾರ್ಟೆಂಟ್ ಕೆಲಸ ಇತ್ತು ಹೊರಗಡೆ, ಹಂಗಾಗಿ ಹೋಗಿದ್ವಿ ಮೂರು ಜನ. ಹೋಗಿ ಬಂದ್ವಿ. ಈ ಹೀರೆಕಾಯಿ ಇದರಲ್ಲಿ ಇವಾಗ ಒಂದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡಬೇಕು. ಹಾಗೆ ತನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬರಿತಾ ಇದ್ದಾಳೆ. ಹದಿನಾಲ್ಕನೇ ತಾರೀಕಿಂದ ಚಿನ್ನಿ ಸ್ಟಡಿ ಹಾಲಿಡೇ, ಹದಿನಾಲ್ಕರಿಂದ ಸದ್ಯ ರಜಾ ಕೊಟ್ಟಿದ್ದಾರೆ ಓದ್ಕೊಳ್ಳೋದಕ್ಕೆ.
ಹಾಂ.
ಹದಿನೆಂಟರಿಂದ ಎಕ್ಸಾಮ್ ಇದೆ ಮಿಡ್ ಟರ್ಮು, ಅಲ್ಲಿ ತನಕ ಓದ್ಕೋಬೋದು ಆರಾಮಾಗಿ. ಹುಷಾರಾಗಿದ್ದಾಳೆ ಇವತ್ತು ಸ್ವಲ್ಪ. ಮ ಸಂಜೆ ಸ್ವಲ್ಪ ಮೈ ಬಿಸಿ ಆದಂಗಿತ್ತು ಇವತ್ತು, ಹಂಗೇನೆ ಕ್ಲಿನಿಕ್ಕಿಗೆ ಅಂತಲೇ ಹೋದ್ವಿ, ಹಂಗೆ ಬಂದ್ವಿ ನೋಡಿಕೊಂಡು. ಓಕೆ, ಎಲ್ಲ ಕೆಲಸಗಳು ಆಗಿದೆ, ಇನ್ನೇನಿಲ್ಲ. ಬಟ್ಟೆ ಒಂದು ಮಿಷಿನ್ಗೆ ಹಾಕಬೇಕಿತ್ತು, ನೋಡೋಣ ಸಾಧ್ಯ ಆದರೆ ಇವಾಗ ಹಾಕ್ತೀನಿಲ್ಲ, ಬೆಳಗ್ಗೆ ಹಾಕ್ಬಿಡ್ತೀನಿ ಮಿಷಿನ್ಗೆ. ಸದ್ಯಕ್ಕೀಗ ಹೀರೆಕಾಯಿ ಪಲ್ಯನ ಮಾಡ್ತಿದ್ದೀನಿ, ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ದೆ, ಬೇಳೆ ಸಾಂಬಾರು ಇದೆ. ಬೇಳೆ ಸಾಂಬಾರು ಜೊತೆ ನಂಚ್ಕೊಳ್ಳೋಕ್ಕಾಗುತ್ತೆ. ಆಮೇಲೆ ನನ್ನ ಹಸ್ಬೆಂಡು ಚಪಾತಿನಾದರೂ ಮಾಡು, ಇಲ್ಲಾಂದರೆ ಜೋಳದ ರೊಟ್ಟಿನಾದ್ರು ಮಾಡು ಅಂತ ಹೇಳಿದ್ದಾರೆ. ಚಪಾತಿನೇ ಮಾಡ್ತೀನಿ, ಜೋಳದ ರೊಟ್ಟಿ ಮಾಡಲ್ಲ ಈಗ. ಸೊ ಚಪಾತಿಗೂ ಹೀರೆಕಾಯಿ ಪಲ್ಯಕ್ಕೂ ಚೆನ್ನಾಗಿರುತ್ತೆ, ಹಂಗಾಗಿ ಹೀರೆಕಾಯಿ ಪಲ್ಯ ಮಾಡ್ತೀನಿ ಈಗ. ಓಕೆ, ಆ್ಯಪಲ್ ಒಂದು ಕಟ್ ಮಾಡಿಕೊಡ್ಲಾ, ತಿಂತೀಯಾ? ಏನೇನು ಕೊಡಿಸ್ಲಿಲ್ಲ, ಒಂದು ಜ್ಯೂಸು ಕೂಡ ಕೊಡಿಸ್ಲಿಲ್ಲ. ಜ್ಯೂಸು ಕೋಲ್ಡ್ ಇರುತ್ತೆ ಅಂತ ಹೇಳಿ ತಾನು ಬಟರ್ ಫ್ರೂಟ್ ಜ್ಯೂಸ್ ಕೇಳಿದ್ಲು. ಹೊರಗಡೆ ನಾವು ಏನೂ ಕೊಡಿಸಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೊರಗಡೆ ಕೊಡಿಸೋದೇ ಅಪರೂಪ. ಚಿನ್ನಿ, ಪಾನಿಪುರಿ ಎಷ್ಟು ದಿವ್ಸಕ್ಕೆ ಒಂದು ಸತಿ ತಿಂತೀಯಾ?
ಮಂತ್ಲಿ ಒಂದು ಎರಡು ಮೂರು ಸತಿ.
ಒಂದು ಎರಡರಿಂದ ಎರಡು ಸತಿ, ಎಷ್ಟು ಮೂರು ಸತಿ ಎಲ್ಲಿ ತಿಂದಿದ್ಯಾ? ತಿಂದು ಈಗ ಒಂದು ಹದಿನೈದು, ಅವತ್ತು ಯಾವತ್ತೋ ಎಲ್ಲೇ ಹೋಗಿದ್ವಲ್ಲ, ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ತಿಂದಿರೋದು. ಹೊರಗಡೆ ಫುಡ್ಡು ಅಂತ ಏನೂ ತಿಂದಿಲ್ಲ, ಮನೆದೇನೆ ತಿಂತಾಯಿರೋದು. ಮನೆದೇ ತಿಂದ್ರೂ ಹೊಟ್ಟೆ ಸ್ವಲ್ಪ ಇದಾದಂಗೆ ಆಗಿದೆ ಅಷ್ಟೇ. ಅದೇನಕ್ಕಾಯ್ತೋ ಗೊತ್ತಿಲ್ಲ, ಕೆಲವೊಮ್ಮೆ ಏನಾದ್ರು ಇನ್ಫೆಕ್ಷನ್ ಆದಂಗೆ ಆಗುತ್ತಲ್ವ, ಹಂಗಾಗಿ. ಅದು ಜ್ವರ ಬಂದಾಗ ಹೊಟ್ಟೆ ನೋವು ಬರುತ್ತೋ ಇಲ್ಲ ಹೊಟ್ಟೆ ನೋವು ಬಂದಾಗ ಜ್ವರ ಬರುತ್ತೋ ಗೊತ್ತಿಲ್ಲ.
ಹ್ಮ್, ಹೊಟ್ಟೆ ನೋವು ಬಂದಾಗ.
ಹೊಟ್ಟೆ ನೋವು ಬಂದಾಗ ಒಂದು ಮೊನ್ನೆ ಸ್ವಲ್ಪ ಅಜೀರ್ಣ ಆದಂಗೆ ಆಗಿತ್ತು ಫ್ರೆಂಡ್ಸ್, ಹಂಗಾಗಿ ಏನಾದರೂ ಆ ಥರ ಆಯಿತೋ ಏನೋ ಗೊತ್ತಿಲ್ಲ. ಕಾಳು ಸಾಂಬಾರು ಅಕ್ಕಿ ರೊಟ್ಟಿ ತಿಂದಿದ್ದು ಸೊ ಹೋಗ್ಬೇಕಾದ್ರೆ ಒಟ್ಟು ನಮಗಂತೂ ಏನೂ ಆಗಿಲ್ಲ, ಇವಳಿಗೆ ಯಾಕೋ ಹೊಟ್ಟೆ ಚುಚ್ಚಿದಂಗೆ ಆಗ್ತಾಯಿತ್ತು ಅಂತ ಹೇಳಿದ್ಲು ಚಿನ್ನಿ. ಅದಕ್ಕಿಂತ ಹಿಂದಿನ ನೈಟು ಕೂಡ ಸ್ವಲ್ಪ ಹೊಟ್ಟೆ ಚುಚ್ತಾಯಿತ್ತು ಅಂದಿದ್ದೆ ಅಲ್ಲ, ಒಂದು ಟೂ ಡೇಸಿಂದ ಯಾಕೋ ಹೊಟ್ಟೆ ಚುಚ್ಚುತ್ತೆ ಅಂತಲೇ ಇದ್ಲು.
ಹ್ಞೂ.
ಅಂದರೆ ಗ್ಯಾಸ್ಟ್ರಿಕ್ ಥರ ಆಗಿತ್ತು ಅಂತ ಅಂದ್ಕೊಂಡೆ, ಯಾಕಂದರೆ ಸ್ವಲ್ಪ ಹೊಟ್ಟೆ ಸೆಂಟ್ರಲ್ ಪೇಯ್ನ್ ಬರುತ್ತಲ್ವ, ಅದಕ್ಕೆ. ಸರಿಯಾಯಿತು ದೇವ್ರ ದಯೆಯಿಂದ. ಎಕ್ಸಾಮ್ ಟೈಮಲ್ಲಿ ಹುಷಾರಿಲ್ದಂಗೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಹಂಗಾಗಿ ಬೇಜಾರಾಗುತ್ತೆ ಎಕ್ಸಾಮ್ ಟೈಮಲ್ಲಿ ಇದಾಗ್ಬಿಟ್ರೆ ಅಂತ. ಇನ್ನು ಹದಿನೆಂಟರಿಂದ ಬೇರೆ ಎಕ್ಸಾಮ್ ಶುರುವಾದರೆ ಇನ್ನು ಒಂದನೇ ತಾರೀಕಿಗೆ ಮುಗಿಯುತ್ತೆ ಮಿಡ್ ಟರ್ಮು, ನೋಡಬೇಕು.
ಸರಿ, ಓಕೆ. ಈಗ ಬೇಗ ಬೇಗ ಹೀರೆಕಾಯಿ ಹೆಚ್ಕೊಂಡು ಪಲ್ಯ ಒಂದು ಮಾಡಿಬಿಡ್ತೀನಿ. ಸಿಂಪಲ್ ಪಲ್ಯ, ಈಸಿಯಾಗಿ ಮಾಡೋವಂಥ ಪಲ್ಯ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ರೊಟ್ಟಿ ಚಪಾತಿಗೆಲ್ಲ. ಒಂಥರ ಗೊಜ್ಜು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋನ ನೋಡಿ, ಮಾಡಬೇಕಾದ್ರೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಹೀರೆಕಾಯಿ ಪಲ್ಯ ಮಾಮೂಲಿಯಾಗಿ ಮಾಡ್ತಾಯಿದ್ದೀನಿ. ಅಂದರೆ ಯೂಶ್ವಲಿ ಎಲ್ಲ ಪಲ್ಯಗಳನ್ನ ಯಾವ ರೀತಿ ಬೇಸಿಕ್ಕಾಗಿ ಮಾಡ್ತೀವಿ ನೋಡಿ ಅದೇ ಥರ. ಇವಾಗ ನಾನು ಎಣ್ಣೆ ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಕಡಲೆಬೇಳೆ ಉದ್ದಿನಬೇಳೆ ಯಾವುದೂ ಹಾಕ್ತಾಯಿಲ್ಲ, ಹಂಗೆ ಮಾಮೂಲಿಯಾಗಿ ಒಂದು ಪ್ಲೈನ್ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕಿ ಸಾಸಿವೆ ಹಾಕಿದ್ಮೇಲೆ ಸಾಸಿವೆ ಚಿಟಪಟ ಅಂದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ದೊಡ್ಡ ಸೈಜ್ದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗೊಜ್ಜು ಥರ ಇದ್ದರೆ ಚೆನ್ನಾಗಿರುತ್ತೆ, ಗೊಜ್ಜು ಕನ್ಸಿಸ್ಟೆ ಕನ್ಸಿಸ್ಟೆನ್ಸಿ ಬೇಕು. ಹಂಗಾಗಿ ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊ ಎಲ್ಲ ಒಂಚೂರು ಚೆನ್ನಾಗಿ ಫ್ರೈ ಆಗಬೇಕು, ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಅರಿಶಿನ ಪೌಡ್ರ್ ಹಾಕಿ ಸ್ವಲ್ಪ ಇದಕ್ಕೆ ಕಲ್ಲುಪ್ಪು ಹಾಕ್ಕೊತೀನಿ. ಅಂದರೆ ರುಚಿಗೆ ತಕ್ಕಷ್ಟು ಒಂಚೂರು ಇದು ಬೇಯೋ ಟೊಮೆಟೊ ಎಲ್ಲ ಚೂರು ಮೆತ್ತಗೆ ಬೇಯುತ್ತೆ ಕಲ್ಲುಪ್ಪೆಲ್ಲ ಹಾಕಿದ್ರೆ ಬೇಗ. ಹಂಗಾಗಿ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿ ಫ್ರೈ ಮಾಡಿ ಆದಮೇಲೆ ಇವಾಗ ನಾನು ಹೀರೆಕಾಯಿ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಅರ್ಧ ಕೆ ಜಿ ತೊಗೊಂಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಅದನ್ನು ಸಣ್ಣದಾಗಿ ನೋಡಿ ಈ ರೀತಿ ಕಟ್ ಮಾಡಿ, ಇನ್ನೂ ಸಣ್ಣಕ್ಕೆ ಬೇಕಾದರೆ ಕಟ್ ಮಾಡ್ಕೋಬೋದು. ನಂಗೆ ಟೈಮ್ ಇರಲಿಲ್ಲ, ಸೊ ಮೊದಲೇ ಹೊರಗಡೆ ಎಲ್ಲ ಹೋಗಿ ಬಂದು ಇವಾಗ ಅದು ಟೈಮ್ ಇರಲಿಲ್ಲ. ಇನ್ನು ವೀಡಿಯೋ ಕೂಡ ಫುಲ್ಲು ನಾನು ಮಾಡ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಬೇಗ ಬೇಗ ಕಟ್ ಮಾಡಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಒಮ್ಮೊಮ್ಮೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಡೈಲಿ ವ್ಲಾಗ್ ಆ ರೀತಿ ಆಗುತ್ತೆ. ಇವತ್ತು ಮಧ್ಯಾಹ್ನ ಕೂಡ ನಂಗೆ ಕೆಲಸ ಇತ್ತು ಅಂತ ಹೋಗಿದ್ರಿಂದ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಒಂದೂವರೆ ಅವರ್ ಎರಡು ಅವರ್ ಅಲ್ಲೇ ಹೋಯ್ತು. ಸೊ ಹಂಗಾಗಿ ಎಲ್ಲದನ್ನು ವೀಡಿಯೋದಲ್ಲಿ ಹೇಳ್ಕೊಂಡು ಶೇರ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲದನ್ನು ನಾನು ಏನು ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ ಅಷ್ಟೇ, ಹೊರಗಡೆ ಹೋಗಿದ್ದು ಅದು ಇದು ಅಂದ್ಕೊಂಡು. ಇವಾಗ ಸಾಯಂಕಾಲ ಮಾತ್ರ ಹೋಗಿ ಮತ್ತೆ ಅದೇ ಕೆಲಸದಲ್ಲಿತ್ತು. ಅಲ್ಲಿ ಏನೋ ಕೊಟ್ಟು ಬಂದಿದ್ದೆ, ಅದನ್ನು ಇಸ್ಕೊಂಬರ್ಬೇಕಿತ್ತು. ಅದನ್ನ ಇಸ್ಕೊಂಡು ಇವಾಗ ಸಾಯಂಕಾಲ ಬಂದ್ವಿ. ಸಣ್ಣದಾಗಿ ಶಾಪಿಂಗ್ ಮಾಡಿಕೊಂಡು ಹೀರೆಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಪ್ಲೇಟ್ ಮುಚ್ಚಿ ಸುಮಾರು ಒಂದು ನಾಲ್ಕು ನಿಮಿಷ ಬಿಟ್ಬಿಟ್ಟಿದ್ದೆ ನಾನು, ಸಣ್ಣ ಉರಿ ಮಾಡಿ. ನೋಡಿ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಇವಾಗ ಹೀರೆಕಾಯಿ ಎಲ್ಲ ಬೆಂದುಬಿಟ್ಟಿದೆ. ಮುಕ್ಕಾಲು ಭಾಗ ಪು ಆಲ್ಮೋಸ್ಟ್ ಬೆಂದಿತ್ತು ನೋಡಿ, ಎಲ್ಲ ನೀರು ಚೆನ್ನಾಗಿ ಬಿಟ್ಕೊಂಡ್ಬಿಟ್ಟಿದೆ. ಈಗ ಚೆನ್ನಾಗಿ ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಬೇಕು, ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕ್ಕೊಬೇಕು. ಗೊಜ್ಜು ಥರ ಮಾಡ್ತಾಯಿದ್ದೀನಲ್ವ, ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಈಗ ಸೇರಿಸಿದ್ದೀನಿ. ಖಾರಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡ್ರು ಬೇಕಂದರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಹುಡಿ ಪಲ್ಯ ಸ್ವಲ್ಪ ಡ್ರೈಯಾಗಿ ಹುಡಿ ಪಲ್ಯ ಥರ ಮಾಡ್ಕೊಳ್ಬೋದು. ಇವತ್ತು ಗೊಜ್ಜು ಥರ ಮಾಡ್ತಾಯಿರೋದ್ರಿಂದ ಧನಿಯಾ ಪೌಡ್ರು ಸ್ವಲ್ಪ ಸೇರಿಸಿದ್ದೀನಿ. ಬೇಕಂದರೆ ಒಂಚೂರು ಜೀರಿಗೆ ಪೌಡ್ರನ್ನು ನೀವು ಸೇರಿಸ್ಕೊಬೋದು.
ಹಾಕ್ಕೊಂಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ನಾನು ಬೇಯೋದಕ್ಕೆ ಇಡ್ತೀನಿ. ಬೇಯೋದಕ್ಕೆ ಇಡೋದಕ್ಕಿಂತ ಮುಂಚೆ ಇದಕ್ಕೆ ಗೊಜ್ಜು ಥರ ಬರಬೇಕು ಅಂದರೆ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ. ಹಂಗಾಗಿ ಇದಕ್ಕೆ ಸ್ವಲ್ಪ ಒಂದು ಈ ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ನೀರು ಸೇರಿಸ್ಬಿಟ್ಟು ಮತ್ತೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಇವಾಗ ಒಂದು ಒಂದು ನಿಮಿಷ ಐ ಫ್ಲೇಮಲ್ಲೇ ಇಟ್ಬಿಟ್ಟು ಬೇಯಿಸ್ಬಿಡ್ತೀನಿ. ಐ ಫ್ಲೇಮಲ್ಲಿ ಇಟ್ಟು ಒಂದು ನಿಮಿಷ ಬೇಯಿಸಿದರೆ ಪಲ್ಯ ರೆಡಿಯಾಗಿ ಹೋಗುತ್ತೆ. ಈಸಿಯಾಗಿ ಮಾಡ್ಕೊಳ್ಳೋಂಥ ಪಲ್ಯ ಇದು, ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಮಾತ್ರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹೀರೆಕಾಯಿ ಮಾತ್ರ ಎಳೆದಾಗಿ ಫ್ರೆಶ್ ಆಗಿರೋ ಹೀರೆಕಾಯಿ ಸಿಕ್ತು ಅಂದರೆ ಮಾತ್ರ ಸೂಪರ್ ಇರುತ್ತೆ. ನನಗೆ ಹೀರೆಕಾಯಿ ಫೇವ್ರೇಟು. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಆಗಲಿ ತನು ಆಗಲಿ ಎಲ್ಲರೂ ಹೀರೆಕಾಯಿನ ತುಂಬ ಇಷ್ಟಪಟ್ಟು ತಿಂತೀವಿ. ಏನಂತ ಗೊತ್ತಿಲ್ಲ, ಜಾಸ್ತಿ ಹೀರೆಕಾಯಿ, ಬೆಂಡೆಕಾಯಿ, ಆಮೇಲೆ ಎಣ್ಣೆ ಬದನೆಕಾಯಿ, ಆಮೇಲೆ ಮೊಳಕೆ ಕಾಳು ಆ ಥರದ್ದು ಜಾಸ್ತಿ ಮಾಡ್ತೀನಿ. ಈ ನಡುವೆ ಮೊಳಕೆ ಕಾಳು ಹಾಕೇ ಇಲ್ಲ, ಮೊಳಕೆ ಕಾಳು ಜಾಸ್ತಿ ಸಾಂಬಾರೇ ಮಾಡಿಲ್ಲ ಈ ನಡುವೆ. ಜಾಸ್ತಿ ಮಾಡ್ತಾರೆ ಮಾಡೋ ಸಾಂಬಾರುಗಳು ನಾನದು. ಹಾಗೆ ಲಾಸ್ಟಲ್ಲಿ ಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದು ನಿಮಿಷ ಪ್ಲೇಟ್ ಮುಚ್ಚಿದೆ ಅಲ್ವಾ, ಇವಾಗ ಓಪನ್ ಮಾಡಿ ಕೊತ್ತಂಬರಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ರುಚಿ ನೋಡಿ ಸ್ವಲ್ಪ ಇದಕ್ಕೆ ಉಪ್ಪು ಬೇಕಾಗಿತ್ತು, ಹಂಗಾಗಿ ನಾನು ಚೂರು ಉಪ್ಪನ್ನು ಸೇರಿಸ್ತೀನಿ. ಸ್ವಲ್ಪ ಪುಡಿ ಉಪ್ಪನ್ನೇ ಹಾಕಿದ್ದೀನಿ. ಪುಡಿ ಉಪ್ಪನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ತೀನಿ ಅಷ್ಟೇ. ಸಿಂಪಲ್ ಪಲ್ಯ. ಇನ್ನು ಚೂರು ಡ್ರೈ ಆಗಲಿ ಅಂತ ಹಂಗೇ ಐ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಓಕೆ, ಸಾಕಾಗುತ್ತೆ ಇಷ್ಟ ಆದರೆ. ಹಾಗೆ ಈ ಕಡೆ ರೈಸ್ ಕೂಡ ರೆಡಿ ಮಾಡಿದ್ದೀನಿ. ಚಪಾತಿ ಮಾಡಲಿಲ್ಲ ಅಲ್ವಾ, ಹಂಗಾಗಿ ಮೂರು ಜನಕ್ಕಾಗುವಷ್ಟು ರೈಸ್ ಮಾಡಿದ್ದೀನಿ. ಚಪಾತಿ ಮಾಡಿದರೆ ರೈಸ್ ಕಡಿಮೆ ಮಾಡ್ತಾಯಿದ್ದೆ. ಓಕೆ, ಸ್ಟವ್ ಆಫ್ ಮಾಡಿದ್ದೀನಿ. ಪಲ್ಯ ಕೂಡ ರೆಡಿ ಆಯಿತು.
ಫ್ರೆಂಡ್ಸ್, ಗಂಟೆ ಇವಾಗ ಒಂಬತ್ತು ಹದಿನೈದು ಆಯಿತು. ಇವಾಗ ಅಡುಗೆ ಕೂಡ ರೆಡಿ ಆಯಿತು. ಹೀರೆಕಾಯಿ ಪಲ್ಯ ಮತ್ತು ರೈಸ್ ಕೂಡ ಮಾಡಿದೆ. ಚಪಾತಿ ಮಾಡೋಣ ಅಂತಲೇ ಅಂದ್ಕೊಂಡೆ, ನನ್ನ ಹಸ್ಬೆಂಡ್ ಹೇಳೋಗಿದ್ರು. ತನೂ ಚಪಾತಿ ಬೇಡ ಅಂತಿದ್ದಾಳೆ, ನನಗೂ ಚಪಾತಿ ಬೇಡ, ನನಗೂ ಯಾಕೋ ಈಟಾದಂಗಾಗಿದೆ. ಆಮೇಲೆ ನನ್ನ ಹಸ್ಬೆಂಡಿಗೆ ಕೇಳಿದೆ ಫೋನ್ ಮಾಡಿ, ಪರವಾಗಿಲ್ಲ ಬಿಡು ಚಪಾತಿ ಬೇಡ ನಿಮ್ಮಿಬ್ರಿಗೂ ಬೇಡ ಅಂದರೆ ಅಂತಂದರು. ಬೆಳಗ್ಗೆ ಮಾಡು ಅಂದರು. ಸರಿ ಅಂತೇಳಿ ಇವಾಗ ಅನ್ನ ಮಾಡಿಬಿಟ್ಟು ಪಲ್ಯ ಮಾಡಿ ರೆಡಿ ಮಾಡಿದೆ. ಹೀರೆಕಾಯಿ ಪಲ್ಯ ಸಿಂಪಲ್ ಪಲ್ಯ ತೋರಿಸಿದ್ದೀನಲ್ವ. ಒಟ್ಟಾರೆ ಇವತ್ತು ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಹೊರಗಡೆ ಕೆಲಸ ಇತ್ತು ಅಂತ ಅಲ್ಲೋದ್ನ, ಅದನ್ನು ಮುಗಿಸ್ಕೊಂಡು ಬಂದು ಮತ್ತೆ ಸ್ಕೂಲ್ ಹತ್ರ ಎಲ್ಲ ಹೋಗಿ ಮತ್ತೆ ಇವಾಗ ಸಾಯಂಕಾಲ ಬೇರೆ ಹೋಗಿದ್ದು. ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಇವತ್ತು ಗೊತ್ತಾಗಲಿಲ್ಲ. ಫಾಸ್ಟ್ ಫಾಸ್ಟಾಗಿ ಟೈಮ್ ಹೋಯಿತು. ಓಕೆ, ಡೈಲಿ ವ್ಲಾಗ್ ಕೇಳಿದ್ರಲ್ವ, ಹಂಗಾಗಿ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಏನೆಲ್ಲ ಆಗುತ್ತೆ ಅದನ್ನೇ ನಾನು ಶೂಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನೆನ್ನೆ ನೆನ್ನೆ ವ್ಲಾಗ್ ತುಂಬ ಜನಕ್ಕೆ ಇಷ್ಟ ಆಯಿತು, ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರಿ. Thank you so much. ತುಂಬ ಜನ ಕಮೆಂಟ್ಸಲ್ಲಿ ಕೂಡ ಹೇಳಿದ್ದೀರಾ, ನಮಗೂ ಕೂಡ ಅದೇ ಥರ ಪ್ರಾಬ್ಲಮ್ ಅಂತ.
ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂದ್ರೆ ಹಂಗೇನೆ, ಹೇಗೆ ಬರುತ್ತೆ ಹಾಗೆ ತೊಗೊಂಡು ಹೋಗ್ತಾ ಇರಬೇಕಷ್ಟೆ. ಆದರೆ ಹೆಣ್ಮಕ್ಳು ಧೈರ್ಯವಾಗಿರಬೇಕು, ಯಾವುದಕ್ಕೂ ಹೆದ್ರದಂಗಿರಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಬೇಕು. ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಹೆಣ್ಮಕ್ಳು ಕೈಯಲ್ಲಿ ಏನಾದರೂ ಒಂದು ಸಣ್ಣದಾದ್ರೂ ಸಂಪಾದನೆ ಮಾಡ್ತಾ ಇರಬೇಕು. ಒಂದು ಚಿಕ್ಕ ಸಂಪಾದನೆ ನಮ್ಮ ಕೈಯಲ್ಲಿ ಇಲ್ಲ ಅಂತಂದಾಗ, ಯಾಕಂದರೆ ಎಲ್ಲರ ಲೈಫು ಒಂದೇ ಥರ ಇರೋಲ್ಲ. ಕೆಲವು ಗಂಡ ಗಂಡಂದಿರು ಹಂಗ್ಸೋದಿರುತ್ತೆ, ಫ್ಯಾಮಿಲಿಯಲ್ಲಿ ಟಾರ್ಚರ್ ಕೊಡೋದಿರುತ್ತೆ. ನಮ್ಮ ಕೈಯಲ್ಲಿ ನಾವೇನಾದರೂ ಒಂದು ಸಣ್ಣ ಪುಟ್ಟ ಅರ್ನಿಂಗ್ಸ್ ಆದರೂ ಮಾಡಿದ್ವಿ ಅಂದರೆ ನಾವು ಕೂಡ ಒಂಥರ ಸ್ವಾವಲಂಬಿಯಾಗಿ ನಾವು ಕೂಡ ಬದುಕನ್ನು ನಡೆಸ್ಬೋದು. ನಮಗೇನು ಬೇಕಾಗಿರುತ್ತೆ ಕೆಲವೊಂದು ವಸ್ತುಗಳನ್ನ ಕೈ ಚಾಚದೆ ನಾವು ತೊಗೊಳ್ಬೋದು. ಆಮೇಲೆ ಇನ್ನೊಬ್ಬರು ನಮ್ಮನ್ನ ಬೆಟ್ಟು ಮಾಡಿ ತೋರಿಸೋ ಥರ ಇರಲ್ಲ. ನೀನು ಅದು ಖರ್ಚು ಮಾಡ್ತೀಯಾ, ಇದು ಖರ್ಚು ಮಾಡ್ತೀಯಾ, ಅಷ್ಟು ಖರ್ಚು ಮಾಡ್ತೀಯಾ, ಮನೇಲೇ ಇರ್ತೀಯಾ, ಮನೇಲೇ ತಿಂದ್ಕೊಂಡಿರ್ತೀಯ, ದುಡ್ಡು ನಿನಗೇನು ಕಷ್ಟ ಇಷ್ಟು ಅಂತೆಲ್ಲ ಹೇಳೋದಿರುತ್ತೆ ನೋಡಿ, ಅದೆಲ್ಲ ಕೂಡ ಇರೋದಿಲ್ಲ. ಸೊ ಹಂಗಾಗಿ ಸಣ್ಣದಾಗಿ ಏನಾಗುತ್ತೆ ಅದನ್ನು ಅರ್ನಿಂಗ್ಸ್ ಮಾಡೋದನ್ನು ನೋಡ್ಕೊಬೇಕು. ಯಾಕಂದರೆ ಆ ಕೆಲಸ ಈ ಕೆಲಸ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಏನಾಗುತ್ತೆ ಅದನ್ನು ಮಾಡ್ತಾ ಹೋಗಬೇಕು. ನ್ಯಾಯಯುತವಾಗಿ ದುಡ್ಕೊಂಡು ತಿನ್ನೋಕ್ಕೆ ಯಾವ ಕೆಲಸ ಆದ್ರೇನು ಅಲ್ವಾ? ಸೊ ಈ ವಿಡಿಯೋನಲ್ಲಿ ಈ ವಿಷಯ ಇಷ್ಟು ವಿಷಯನ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Take care. Good night. Bye.